ಗೋವಿಂದ, ಏ ಗೋವಿಂದ, ಪೋಸ್ಟ್ ಬಂದಿದೆ, ಬಾರ ಹೊರಗೆ ಬಾರೋ. ಎಲ್ಲಿದೆ ಒಳಗೆ?
ಗೋವಿಂದ, ಎಲ್ಲಿಂದ ಬಂತು ಗೋವಿಂದ ಇದು?
ಪೋಸ್ಟಿಂದ ಬಂತು ಗೋವಿಂದ.
ಪೋಸ್ಟಿಂದ ಬಂತು.
ಹಾ ಗೋವಿಂದ,
ಎಲ್ಲಿಂದ ಬಂತು ಗೋವಿಂದ?
ಪೋಸ್ಟಿಂದ ಬಂತು ಗೋವಿಂದ.
ಪೋಸ್ಟಿಂದ ಬಂತು. ಆ, ಎಲ್ಲಿಂದ ಬಂತು ಗೋವಿಂದ?
ಅಯ್ಯ ಗೋವಿಂದ, ಪೋಸ್ಟಿಂದ ಬಂತು ಗೋವಿಂದ.
ಪೋಸ್ಟಿಂದ ಬಂತು. ಹಾಗಾದ್ರೆ ಗೋವಿಂದ, ನೀನೆಲ್ಲಿಂದ ಬಂದೆ ಗೋವಿಂದ?
ನಾನು ಪೋಸ್ಟಿಂದನೇ ಬಂದೆ ಗೋವಿಂದ.
ಇದು ಪೋಸ್ಟಿಂದಲೇ ಬಂತು, ನೀನು ಪೋಸ್ಟಿಂದಲೇ ಬಂದೆ. ಹಾಗಾದ್ರೆ ಆ ಪೋಸ್ಟ್ ಡಬ್ಬ ಎಷ್ಟು ದೊಡ್ಡದಿರ್ಬೇಕು ಗೋವಿಂದ?
ಎಷ್ಟು ದೊಡ್ಡ ಇದೆ.
ಆ ಆ ಆ ಆಹಾ
ಏ ಹಳ್ಳಿ, ಅದಿರೋದು ಸಣ್ಣನೇ. ನಾನು ಪೋಸ್ಟ್ ಆಫೀಸ್ನಿಂದ ಬಂದೆ ಅಂದೆ.
ಆ ಆ ಆ
ಏ ಹಳ್ಳಿ, ಎಲ್ರೂ ಬರೋದು ಪೋಸ್ಟಿಂದನೇ ಗೋವಿಂದ.
ಆ ಆ ಆ ಆ ಏಯ್, ಪೋಸ್ಟ್ ಕೊಟ್ಟಿದ್ಯಲ್ಲ, ಹೋಗ್ತಾ ಇರು ಸೀದಾ. ಎಲ್ರೂ ಬರೋದು ಪೋಸ್ಟ್ ಇದ್ದನ, ನನಗೆ ಈ ವಿಚಾರ ಗೊತ್ತಿರಲಿಲ್ಲ. ಗೋವಿಂದ, ತಾವಿನ್ನು ಹೋಗ್ಬೋದು ಗೋವಿಂದ.
ಆಯ್ತು ಗೋವಿಂದ, ಹೋಗ್ತೀನಿ ಗೋವಿಂದ.
ಹೋಗ್ತೀಯಾ ಗೋವಿಂದ? ಹೋಗ್ತೀಯ ಇಲ್ಲ ಗೋವಿಂದ?
ಏ, ಹೋಗ್ತೀನಿ ಬಿಡೋ ಗೋವಿಂದ.